ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೋವಿಂದರಾಜ್. ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ಈ Umang ಆ್ಯಪನ್ನು ಬಳಸ್ಕೊಂಡು UAN ಯಾವ ರೀತಿ ಜನ್ರೇಟ್ ಮಾಡೋದು ಮತ್ತು ಆ್ಯಕ್ಟಿವೇಟ್ ಮಾಡೋದು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ನಾವು ಈ ಹಿಂದಿನ ವಿಡಿಯೋಗಳಲ್ಲಿ ತಿಳಿದುಕೊಂಡಿದ್ವಿ. ಇತ್ತೀಚೆಗೆ ಬಂದಂತಹ ನಿಯಮಗಳ ಪ್ರಕಾರ, EPFO ನಿಯಮಗಳ ಪ್ರಕಾರ UAN allot ಮಾಡೋದು ಮತ್ತು ಜನ್ರೇಟ್ ಮಾಡೋದು, ಆ್ಯಕ್ಟಿವೇಟ್ ಮಾಡೋದು Umang ಆ್ಯಪ್ನಲ್ಲಿ ಕಡ್ಡಾಯ ಅಂತ ಈಗಾಗಲೇ EPFO ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಸೊ ಇತ್ತೀಚೆಗೆ ಬಂದಂತಹ ಸುದ್ದಿಯ ಪ್ರಕಾರ ಆಗಸ್ಟ್ 15ರವರೆಗೆ ತಾವು ಆಗಸ್ಟಿಂದ ಹಿಂದಕ್ಕೆ ಯಾರು ನೌಕರರು ಜಾಯ್ನ್ ಆಗಿರ್ತಾರೆ ಅವರಿಗೆ UAN Umang ಆ್ಯಪ್ನಲ್ಲಿ ಜನರೇಟ್ ಮಾಡಲಿಕ್ಕೆ ಒಂದಷ್ಟು ರಿಲ್ಯಾಕ್ಸೇಷನ್ ಮಾಡಿ 15ನೇ ತಾರೀಕಿನವರೆಗೂ EPFO ಒಂದು ಸಮಯಾವಕಾಶವನ್ನು ಕೊಟ್ಟಿದೆ. ಆ ನಂತರ ತಾವು UANಗಳನ್ನು, ಹೊಸ UANಗಳನ್ನು Umang ಆ್ಯಪ್ನಲ್ಲೇ ತಾವು ಅಲಾಟ್ ಮಾಡಬೇಕಾಗ್ತದೆ ಅಥವಾ ಎಂಪ್ಲಾಯಿ ತನ್ನಗೆ ತಾನೇ ಅಲಾಟ್ ಮಾಡ್ಕೋಬೇಕಾಗ್ತದೆ, ಆ್ಯಕ್ಟಿವೇಟ್ ಮಾಡಬೇಕಾಗ್ತದೆ. ಅವನು ಒಂದು ಆ್ಯಕ್ಟಿವೇಟ್ ಮಾಡಿದ ನಂತರ ಎಂಪ್ಲಾಯರ್ಗೆ ಆ UAN ಕೊಟ್ಟರೆ ತಾವು EPFO ಪೋರ್ಟಲ್ನಲ್ಲಿ ಮ್ಯಾಪ್ ಮಾಡ್ಬೋದು. ಸೊ ಈ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳು, ಸಂಶಯಗಳು, ಒಂದಷ್ಟು ತೊಂದರೆಗಳು ಕೂಡ ಇದೆ. ಸೊ ಈಗಿರತಕ್ಕಂಥ ಜನ ತುಂಬ ಕೆಲವೊಂದಷ್ಟು ಜನ ಇಲ್ಲಿಟ್ರೇಟ್ಸು, ಕನ್ಸ್ಟ್ರಕ್ಷನ್ ವರ್ಕರ್ಸು ಮತ್ತು ಮೈಗ್ರೆಂಟ್ ವರ್ಕರ್ಸು, ಅವ್ರಿಗೆಲ್ಲ ಏನೋ ಸ್ಮಾರ್ಟ್ಫೋನ್ ಇರೋದಿಲ್ಲ ಮತ್ತು ಅವ್ರಿಗೆ ಇದನ್ನು ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಇದೆಲ್ಲ ಸಮಸ್ಯೆಗಳು EPFOಗೆ ಈಗ ಆಲ್ರೆಡಿ ಸಾಕಷ್ಟು ಮಾಹಿತಿಗಳು ಹೋಗಿದ್ದಾವೆ. ಬಟ್ ಆದರೆ Umang ಆ್ಯಪ್ನಲ್ಲಿ ತಾವು ಎಂಪ್ಲಾಯಿನೇ ಜನ್ರೇಟ್ ಮಾಡಬೇಕು ಅಂತ ಏನೂ ರೂಲ್ಸ್ ಇಲ್ಲ. ತಾವು ತಮ್ಮ ಎಂಪ್ಲಾಯಿ ತಮ್ಮ ಜೊತೆಗಿಟ್ಕೊಂಡು ಅವನ ಆಧಾರ್ ಕಾರ್ಡು, ಮೊಬೈಲ್ ನಂಬರು ತಮ್ಮ ಬಳಿ ಇದ್ದರೆ ತಾವು ತಮ್ಮ Umang ಆ್ಯಪನ್ನು ಉಪಯೋಗಿಸ್ಕೊಂಡು ಯಾವುದೇ ಸ್ಮಾರ್ಟ್ಫೋನಲ್ಲಿ Umang ಆ್ಯಪನ್ನು ಉಪಯೋಗಿಸ್ಕೊಂಡು ತಾವು ಅವನಿಗೆ UAN generate ಮಾಡಿ ಕೊಡ್ಬೋದು. ಸೊ ಅಂಥ ಫೆಸಿಲಿಟಿಯನ್ನು ಈ Umang ಆ್ಯಪ್ನಲ್ಲಿ ಮಾಡಿಕೊಡಲಾಗಿದೆ. ಸೊ ಈ ವಿಡಿಯೋದ ಉದ್ದೇಶ ಏನಪ್ಪ ಅಂತಂದರೆ, ತಾವು Umang ಆ್ಯಪ್ನಲ್ಲಿ UAN generate ಮತ್ತು ಅಲಾಟ್ಮೆಂಟು ಮತ್ತು ಆ್ಯಕ್ಟಿವೇಶನ್ನು ಮಾಡಿದ್ಮೇಲೆ, ಫೇಸ್ ಅಥೆಂಟಿಫಿಕೇಷನ್ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೊಂಡು ಮಾಡಿದ್ಮೇಲೆ ತಾವು EPFO ಪೋರ್ಟ್ನಲ್ಲಿ ಆ UAN ತಾವು ಮ್ಯಾಪ್ ಮಾಡ್ಕೊಳ್ಬೇಕಾಗ್ತದೆ. ಮ್ಯಾಪ್ ಮಾಡ್ಕೊಂಡ ನಂತರ ತಾವು ಕಾಂಟ್ರಿಬ್ಯೂಷನ್ನ ಕಟ್ಟಬೇಕಾಗ್ತದೆ. ಸೊ ಆ ವಿಧಾನ ಹೇಗೆ ಅನ್ನೋದು ಈ ವಿಡಿಯೋದಲ್ಲಿನ ಮುಖ್ಯ ಉದ್ದೇಶ. ಸೊ ಅದಕ್ಕೆ ಮೊದಲು ಸ್ನೇಹಿತರೆ, ಈ ನನ್ನ ಚಾನಲ್ ಟುಡೇ ಇವತ್ತಿನ ದಿವಸ ಸಾಕಷ್ಟು 260ಕ್ಕಿಂತ ಜಾಸ್ತಿ ವೀಡಿಯೋಸ್ಗಳು ಈ ಚಾನಲ್ನಲ್ಲಿದ್ದಾವೆ. ಒಂದಷ್ಟು ಫ್ರೀ ವೀಡಿಯೋಸ್ಗಳು ಇದ್ದಾವೆ. ಅದಲ್ಲದೆ ಈ ಮೆಂಬರ್ಶಿಪ್ ಚಾನಲ್ ಅಂತ ಒಂದು ಸೆಕ್ಷನ್ ಇದೆ. ಅದರಲ್ಲಿ ತಮಗೆ ಸಾಕಷ್ಟು ಆಲ್ರೆಡಿ 65ಕ್ಕಿಂತ ಹೆಚ್ಚು ವಿಡಿಯೋಗಳು ತುಂಬ ಟೆಕ್ನಿಕಲ್ ಆದಂತಹ ವಿಡಿಯೋಗಳು, ಈ ಕಾರ್ಮಿಕ ಕಾನೂನುಗಳ ಬಗ್ಗೆ ಸವಿಸ್ತಾರವಾಗಿ ಕೆಲವೊಂದು ಇಂಪಾರ್ಟೆಂಟು ಟಾಪಿಕ್ಗಳ ಬಗ್ಗೆ ಸವಿಸ್ತಾರವಾಗಿ ಈ ಕಾನೂನುಗಳ ಅವಕಾಶಗಳೇನೇನಿದ್ದಾವೆ ಮತ್ತು ಕೋರ್ಟ್ನಲ್ಲಿ ಆದಂತಹ ಜಡ್ಜ್ಮೆಂಟ್ಗಳ ಸಾರಾಂಶವನ್ನು ಸೇರಿಸ್ಕೊಂಡು ತಮಗೆ ಅನುಕೂಲವಾಗತಕ್ಕಂತಹ ರೀತಿಯಲ್ಲಿ ಈ ವಿಡಿಯೋಗಳನ್ನು ನಾವು ವಿಸ್ತಾರವಾಗಿ ಹೇಳಿದ್ದೇನೆ. ಸೊ ಅದಕ್ಕೆ ತಾವು ಜಾಯ್ನ್ ಆಗಬೇಕು ಅಂತಂದರೆ, ಸೊ ಯಾವುದಾದ್ರೂ ಒಂದು ವಿಡಿಯೋನ ತಾವು ಕ್ಲಿಕ್ ಮಾಡಿದ್ರೆ ಇಲ್ಲೊಂದು GR labour ಲಾ ಅಂತ ಒಂದು ಸೆಕ್ಷನ್ ಇದೆ, ಅದನ್ನು ತಾವು ಕ್ಲಿಕ್ ಮಾಡಿದ್ರೆ ತಮಗೆ ಜಾಯ್ನ್ ಆಗಲಿಕ್ಕೆ ಅವಕಾಶವನ್ನು ಕೊಡ್ತದೆ. ಇದರಲ್ಲಿ ಮೂರು ಆಪ್ಷನ್ಸ್ ಇರ್ತವೆ, professional, advance professional, higher level ಅಂತ. ಯಾವುದೇ ಒಂದು ಆಪ್ಷನ್ ತಮಗೆ ಯಾವುದು ಸೂಕ್ತ ಆಗ್ತದೋ ಅದನ್ನು ತಾವು ಬಳಸ್ಕೊಂಡು ತಮ್ಮ ಡೀಟೇಲ್ಸ್ಗಳನ್ನು ಹಾಕಿ ಇದಕ್ಕೆ ಮೆಂಬರ್ಶಿಪ್ ತಗೋಬೋದು. ಇದರಲ್ಲಿ ಆಲ್ರೆಡಿ ನಾನು ಹೇಳಿದಂಗೆ ಸಾಕಷ್ಟು 65ಕ್ಕಿಂತ ಹೆಚ್ಚು ಟೆಕ್ನಿಕಲ್ ಟಾಪಿಕ್ಸ್ ಮೇಲೆ ಈ ವಿಡಿಯೋಗಳನ್ನು ಹೇಳಲಾಗಿದೆ. ಇವು ನಿಮಗೆ ದಿನನಿತ್ಯ ಬರತಕ್ಕಂತಹ ಸಮಸ್ಯೆಗಳು, ಈ ಕಾನೂನಲ್ಲಿ ಇರ್ತಕ್ಕಂಥ ಸಂಶಯಗಳ ಬಗ್ಗೆ ಸಾಕಷ್ಟು ಸವಿಸ್ತಾರವಾಗಿ ಇವುಗಳನ್ನು ಹೇಳಲಾಗಿದೆ. ಹಾಗಾಗಿ ಇದು ತಮಗೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಈ ವಿಚಾರದ ಬಗ್ಗೆ ಈಗ ಮುಂದಕ್ಕೆ ಹೋಗೋಣ. ಸೊ ನಮ್ಮ ಈ ವಿಡಿಯೋದ ಉದ್ದೇಶ ಏನಪ್ಪ ಅಂತಂದರೆ, ಈ Umang ಆ್ಯಪ್ನಲ್ಲಿ ಜನರೇಟ್ ಮಾಡಿದಂತಹ UAN ಏನಿರ್ತದೆ ಅದನ್ನು ತಾವು EPFO employer ಪೋರ್ಟ್ನಲ್ಲಿ ಯಾವ ಥರ ಮ್ಯಾಪ್ ಮಾಡಬೇಕು, ಏನಾದರೂ ಬದಲಾವಣೆಗಳಿದ್ದಾವೆ ಅನ್ನೋದ್ರ ಬಗ್ಗೆ ಈ ವಿಚಾರಗಳನ್ನು ನೋಡುವ ಒಂದು ಡೆಮಾನ್ಸ್ಟ್ರೇಷನ್ ಮುಖಾಂತರ ಯಾವ ರೀತಿಯಲ್ಲಿ ವರ್ಕ್ ಆಗ್ತದೆ ಅಂತ ಹೇಳಿ ಎಂಪ್ಲಾಯರ್ ಪೋರ್ಟಲ್ಗೆ ಹೋಗಿ ನಾವು ಇದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾನಿವಾಗ ಎಂಪ್ಲಾಯರ್ ಪೋರ್ಟಲ್ಗೆ ಹೋಗಿದ್ದೀನಿ. ನನ್ನ ಡೀಟೇಲ್ಸ್ಗಳನ್ನು ಹಾಕಿ ನಾನು ಮುಂದಕ್ಕೆ ಹೋಗ್ತೇನೆ. ನೋಡಿ, ಇದು ಸೆಕ್ಷನ್ನು. ಇಲ್ಲಿ ಈ ಮೆಂಬರ್ ಅಂತ ಒಂದು ಸೆಕ್ಷನ್ ಇದೆ, ಟ್ಯಾಬ್ ಇದೆ. ಅದರಲ್ಲಿ ರಿಜಿಸ್ಟರ್ ಬಲ್ಕು ಮತ್ತು ರಿಜಿಸ್ಟರ್ ಇಂಡಿವಿಜುವಲ್ ಎರಡು ಆಪ್ಷನ್ಸ್ ಇದ್ದಾವೆ. ರಿಜಿಸ್ಟರ್ ಬಲ್ಕ್ ತೊಗೊಂಡ್ರೆ ತಾವು ಟೆಕ್ಸ್ಟ್ ಫೈಲನ್ನು ಅಪ್ಲೋಡ್ ಮಾಡಬೇಕಾಗ್ತದೆ ಸ್ಪೆಸಿಫೈಡ್ ಫಾರ್ಮ್ಯಾಟಲ್ಲಿ. ಅದು ಮಾಡಿದರೆ ಜಾಸ್ತಿ ಜನ ಇದ್ದರೆ ಈ ಅವಕಾಶವನ್ನು ಉಪಯೋಗಿಸ್ಕೋಬೋದು, ಅಥವಾ ಕಡಿಮೆ ಜನ ಇದ್ದರೆ ತಮಗೆ ರಿಜಿಸ್ಟರ್ ಇಂಡಿವಿಜುವಲ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಹೊಸದಾಗಿದ್ದಂತಹ UAN ಮತ್ತು ಆಧಾರ್ ನಂಬರು, ಆ ಡೀಟೇಲ್ಸು ಅವನ್ನೆಲ್ಲ ಹಾಕಬೇಕಾಗ್ತದೆ. ಇಲ್ಲಿ ಪ್ರೀವಿಯಸ್ ಎಂಪ್ಲಾಯ್ಮೆಂಟ್ ಬಾರ್ UAN ಇದೆ, ಅದನ್ನು ಎಸ್ ಅಂತ ಕ್ಲಿಕ್ ಮಾಡಬೇಕಾಗ್ತದೆ. ಇಲ್ಲಿ ಕೆಲವೊಂದು ಡೀಟೇಲ್ಸ್ ಕೇಳ್ತಾರೆ. ಬೇಸಿಕಲಿ UAN, Aadhaar, name ಮತ್ತು ಡೇಟ್ ಆಫ್ ಬರ್ತ್, ಇಷ್ಟು ಡೀಟೇಲ್ಸ್ನ ಹಾಕಿದ್ರೆ ತಾವು ಅದನ್ನು ವೆರಿಫೈ ಅಂತ ಒಂದು ಇದಿದೆ, ಇಲ್ಲೊಂದು ಚೆಕ್ ಬಾಕ್ಸ್ ಇದೆ, ಆ ಚೆಕ್ ಬಾಕ್ಸ್ನ ತಾವು ಕ್ಲಿಕ್ ಮಾಡಿ ವೆರಿಫೈನ ಕೊಡಬೇಕಾಗ್ತದೆ. ಸೊ ವೆರಿಫೈ ಅಂತ ತಾವು ಕೊಟ್ಟ ತಕ್ಷಣ ತಮ್ಗೆ ಏನಾಗ್ತದೆ, ಅಲ್ಲಿರ್ತಕ್ಕಂಥ ಡೀಟೇಲ್ಸು ತೋರಿಸ್ತದೆ. ಈ ಡೀಟೇಲ್ಸ್ಗಳು ಎಂಪ್ಲಾಯಿ ಡೀಟೇಲ್ಸು, ನೀವು ಹಾಕಿದಂತಹ ಡೀಟೇಲ್ಸು ಮ್ಯಾಚ್ ಆಗಿಬಿಟ್ರೆ ತಾವು ಇದನ್ನು ಮ್ಯಾಪ್ ಮಾಡ್ಬೋದು. ಏನಾದರೂ ಮಿಸ್ ಮ್ಯಾಚ್ ಇದ್ದರೆ ಇಲ್ಲಿ ಮಿಸ್ ಮ್ಯಾಚ್ ಅಂತ ತೋರಿಸುತ್ತೆ. ಇದನ್ನು ಓಕೆ ಮಾಡಿದ ತಕ್ಷಣ ತಮಗೊಂದು ವಿಂಡೋ ಓಪನ್ ಆಗ್ತದೆ. ಅದರಲ್ಲಿ ಕೆಲವೊಂದು ಅಡಿಷ್ನಲ್ ಡೀಟೇಲ್ಸ್ನ ತಾವು ಕೊಡಬೇಕಾಗ್ತದೆ. ಫಾರ್ ಎಕ್ಸಾಂಪಲ್ಲು ಮ್ಯಾರಿಟಲ್ ಸ್ಟೇಟಸ್ಸು, ಕ್ವಾಲಿಫಿಕೇಷನ್ನು ಮತ್ತು ಡೇಟ್ ಆಫ್ ಜಾಯ್ನಿಂಗು, ಅದಲ್ಲದೆ ಇಮೇಲ್ ID ಮತ್ತು ಮಂತ್ಲಿ EPF wages, ತಾವು ಎಂಪ್ಲಾಯಿಗೆ ಏನು ವೇಜಸ್ ಕೊಟ್ಟಿದ್ದೀರಲ್ಲ ಆ ವೇಜಸನ್ನು ತಾವು ಹೇಳಬೇಕಾಗ್ತದೆ. ಇಲ್ಲಿ ನಾನು ಆ ಡೀಟೇಲ್ಸ್ಗಳನ್ನು ಒಬ್ಬ ಎಂಪ್ಲಾಯಿಗೆ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ತಾವು ನೋಡ್ಬೋದು ಇಲ್ಲಿ ಯಾವ ಡೀಟೇಲ್ಸ್ಗಳನ್ನು ಇಲ್ಲಿ ನಾವು ಹಾಕಬೇಕಾಗತ್ತೆ ಅಂತ. ಸೊ ಈ ಎಲ್ಲ ಡೀಟೇಲ್ಸ್ ಹಾಕಿದ ತಕ್ಷಣ ಕೆಳಗಡೆ ಒಂದು ಪ್ಯಾನು ಮತ್ತು ಆಧಾರ್, ಪಾಸ್ಪೋರ್ಟ್ ಡೀಟೇಲ್ಸಲ್ಲಿದೆ. ಆಧಾರ್ ಡೀಟೇಲ್ಸು ಆಲ್ರೆಡಿ ವೆರಿಫೈ ಆಗಿರೋದ್ರಿಂದ ತೋರಿಸುತ್ತೆ. ಆಧಾರ್ ಡೀಟೇಲ್ಸು ವೆರಿಫೈ ಆಗೋಗಿದ್ದರೆ Umang ಆ್ಯಪಲ್ಲಿ ತಮಗೆ ಆಧಾರ್ ಡೀಟೇಲ್ಸ್ ಬಿಟ್ಟು ಯಾವುದೇ ತರಹದ ಡೀಟೇಲ್ಸ್ಗಳ ಅವಶ್ಯಕತೆ ಇಲ್ಲ. ಸೊ ಇದೆಲ್ಲ ತಾವು ವಿವರಗಳನ್ನು ತುಂಬಿದ ಮೇಲೆ ಈ ವಿವರಗಳನ್ನು ಸೇವ್ ಮಾಡಬೇಕಾಗ್ತದೆ. ತಾವು ಸೇವ್ ಮಾಡಿದ ತಕ್ಷಣ ತಾವು ಆ ಡೀಟೇಲ್ಸು ನೋಡಿ, ಇಲ್ಲೊಂದು ಚೆಕ್ ಬಾಕ್ಸ್ ಇದೆ, ಈ ಚೆಕ್ ಬಾಕ್ಸ್ನ ಚೆಕ್ ಮಾಡಿ ಸೇವ್ ಮಾಡಬೇಕಾಗ್ತದೆ. ತಾವು ಸೇವ್ ಮಾಡಿದ ತಕ್ಷಣ ತಮಗೊಂದು ಕನ್ಫರ್ಮೇಷನ್ ಬರ್ತದೆ, ಡೀಟೇಲ್ಸು ತುಂಬ ಸಕ್ಸಸ್ಫುಲ್ಲಾಗಿ ಸೇವ್ ಆಗಿದೆ ಅಂತ. ಆ ನಂತರ ಆ ಸೇವ್ ಆಗಿದ್ದಂತಹ ಡೀಟೇಲ್ಸ್ನ ತಾವು ತಮಗೆ ತೋರಿಸುತ್ತೆ. ನೋಡಿ, ಇಲ್ಲಿ ನಾನು ಹೇಳ್ತಾ ಇದ್ದೀನಿ, "Are you sure you want to save?" So ನೀವು ಸೇವ್ ಮಾಡಿದ ತಕ್ಷಣ ತಮಗೆ ಡೀಟೇಲ್ಸು ಸೇವ್ ಆಗ್ತದೆ. "ಮೆಂಬರ್ ರೆಕಾರ್ಡ್ ಸೇವ್ಡ್ ಸಕ್ಸಸ್ಫುಲಿ" ಅಂತ ತಮಗೊಂದು ಕನ್ಫರ್ಮೇಷನ್ ಸಿಗ್ತದೆ. ನೀವು ನಂತರ ಈ ಡೀಟೇಲ್ಸ್ನ ಇಲ್ಲಿ ವೆರಿಫೈ ಮಾಡ್ಕೋಬೋದು, ಏನೇನು ಡೀಟೇಲ್ಸ್ ತಾವು ತುಂಬಿದಿರಿ, ಅವ್ರ ಡೀಟೇಲ್ಸ್ ಏನು ಅಂತ. ಅಕಸ್ಮಾತ್ ತಾವು ಎಡಿಟ್ ಮಾಡಬೇಕು ಅನ್ನಂಗಿದ್ರೆ ಮಾಡ್ಬೋದು. ನಂತರ ಅಪ್ರೂವ್ ಮಾಡಬೇಕಾಗ್ತದೆ. ಇಲ್ಲಿ ಮೆಂಬರ್ ಸೆಕ್ಷನ್ನಲ್ಲಿ ಅಪ್ರೂವಲ್ಸ್ ಅಂತ ಇದೆ. ನೋಡಿ, ಇಲ್ಲಿ ಆಲ್ರೆಡಿ ಡೀಟೇಲ್ಸು ಬಂದು ಕೂತಿದೆ. ತಾವು ವ್ಯೂ ಕೂಡ ಮಾಡ್ಬೋದು ಅಥವಾ ಅಪ್ರೂವ್ ಮಾಡ್ಬೋದು ಅಥವಾ ರಿಜೆಕ್ಟ್ ಮಾಡ್ಬೋದು. ತಾವು ಅಪ್ರೂವ್ ಮಾಡಿದ ತಕ್ಷಣ ತಮಗೆ ಒಂದು ಕಾಷನ್ ಕೇಳ್ತದೆ, "Are you sure you want to approve it?" But ಅದನ್ನು ಓಕೆ ಮಾಡಿದ ತಕ್ಷಣ ತಮಗೆ ಡೀಟೇಲ್ಸು ಸಕ್ಸಸ್ಫುಲಿ ಅಪ್ರೂವ್ ಆಗ್ತದೆ. ತಮಗೆ ಡೀಟೇಲ್ಸು ಸಕ್ಸಸ್ಫುಲಿ ಅಪ್ರೂವ್ ಆಗ್ತದೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಪ್ರೂವಲ್ ಪ್ರಾಸೆಸ್ಸು ಹೆಂಗಾಗತ್ತೆ ಅಂತ. ಸೊ ಇದು ಅಪ್ರೂವಲ್ ಆದ ತಕ್ಷಣ ನೀವು ನೋಡಿದಿರಿ, ಅಪ್ರೂವ್ಡ್ ಸಕ್ಸಸ್ಫುಲಿ. ಇದಕ್ಕೆ ಯಾವುದೇ ತರಹದ DSC ಅಥವಾ ಇ ಸೈನ್ ಬೇಕಾಗಿಲ್ಲ. ಯಾಕೆಂದರೆ ಆಧಾರ್ ಆಲ್ರೆಡಿ ವೆರಿಫೈ ಆಗಿರೋದ್ರಿಂದ ತಮಗೆ ಈ ಅವಶ್ಯಕತೆ, ಇ ಸೈನ್ ಸಿಗ್ನೇಚರ್ ಅವಶ್ಯಕತೆ ಇರೋಲ್ಲ. ಸೊ ಹಾಗಾಗಿ ನಾನು ಹೇಳೋದೇನಪ್ಪ ಫ್ರೆಂಡ್ಸ್ ಅಂದರೆ, ಈಗ ಈ Umang ಆ್ಯಪ್ನಲ್ಲಿ ತಾವು UANನ ಜನರೇಟ್ ಮಾಡಿಬಿಟ್ರೆ EPF UANನ್ನು EPFO employer ಪೋರ್ಟಲಲ್ಲಿ ಮ್ಯಾಪ್ ಮಾಡೋದು ಸಾಕಷ್ಟು ಸುಲಭವಾದಂತಹ ವಿಧಾನ ಆಗಿದೆ. ಹಾಗಾಗಿ ಇದನ್ನು ತಾವು ಹೆಚ್ಚು ಹೆಚ್ಚು ಬಳಸ್ಕೋಬೇಕು ಅಂತ ತಮ್ಮಲ್ಲಿ ಈ ಸವಿನಯ ಪ್ರಾರ್ಥನೆ. ಸೊ ತಾವು ಈಗ ಇಲ್ಲಿಟ್ರೇಟ್ಸ್ ಎಂಪ್ಲಾಯೀಸ್ ಇರ್ತಾರೆ, ಅವ್ರದ್ದು ಹೆಂಗೆ ಜನ್ರೇಟ್ ಮಾಡೋದು Umang ಆ್ಯಪಲ್ಲಿ ಅನ್ನೋ ಗೊಂದಲ ಬೇಡ. ತಮ್ಮ Umang ಆ್ಯಪನ್ನು ಬಳಸ್ಕೊಂಡು ಅವರ ಆಧಾರ್ ಡೀಟೇಲ್ಸು ಮತ್ತು ಆಧಾರ್ ಕನೆಕ್ಟೆಡ್ ಆದಂತಹ ಮೊಬೈಲ್ ನಂಬರ್ನ ತಮ್ಮ ಬಳಿ ಇಟ್ಕೊಂಡು, ಅವರನ್ನು ಕೂಡ ತಮ್ಮ ಬಳಿಯಲ್ಲಿ ಕೂಡಿಸ್ಕೊಂಡು ತಾವು UANನ್ನು ಜನರೇಟ್ ಮಾಡಿದ್ರೆ ತಾವು ಮ್ಯಾಪ್ ಮಾಡೋದು ಕೂಡ ಈಸಿ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ತಾವು ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ತಾವು ಮೆಂಬರ್ಶಿಪ್ ಚಾನೆಲ್ನ ಜಾಯ್ನ್ ಆಗಬೇಕು ಅಂತ ಇಚ್ಛಿಸಿದರೆ ಅದಕ್ಕೂ ಕೂಡ ಆಪ್ಷನ್ ಇದೆ. ನಾನು ಹೇಳಿದೆ, 65ಕ್ಕಿಂತ ಹೆಚ್ಚು ಟೆಕ್ನಿಕಲ್ ವೀಡಿಯೋಸು, ತಾಂತ್ರಿಕ ವಿಡಿಯೋಗಳು, ಲೇಬರ್ ಮತ್ತು ಎಂಪ್ಲಾಯ್ಮೆಂಟ್ ಲಾ ಬಗ್ಗೆ ವಿವಿಧ ಪ್ರಶ್ನೆಗಳನ್ನು ಹಾಕಿ ಅವುಗಳಿಗೆ ತಾವು ನಾನು ಸವಿಸ್ತಾರವಾಗಿ ಈ ಕಾನೂನು ನಿಯಮಗಳು, ಅವಕಾಶಗಳು ಮತ್ತು ಈ ಏನೋ ಕೋರ್ಟ್ಗಳಲ್ಲಿರ್ತಕ್ಕಂಥ ಆಗಿರ್ತಕ್ಕಂಥ ತೀರ್ಮಾನಗಳ ಸಮೇತ ಸವಿವರವಾಗಿ ವಿಸ್ತರಿಸಲಾಗಿದೆ. ಹಾಗಾಗಿ ಈ ಎರಡೂ ಚಾನಲ್ಲು, ಫ್ರೀ ಚಾನಲ್ಲು ಮತ್ತು ಮೆಂಬರ್ಶಿಪ್ ಚಾನಲ್ಲು ಎರಡೂ ತಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈಗ ನಾನು ಸೈನ್ ಆಫ್ ಆಗ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಹೊಸ ಹೊಸ ವಿಚಾರಗಳೊಂದಿಗೆ ತಮ್ಮನ್ನು ಕಾಣ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.